Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತುಂಬ ಉಪಯೋಗ ಆಗುತ್ತೆ, ನಿತ್ಯ ಜೀವನದಲ್ಲಿ ಎಲ್ಲರೂ ಕೂಡ ಉಪಯೋಗ ಮಾಡುವಂತಹ ಟಿಪ್ಸ್ಗಳೇ. ನೀವು ಕೂಡ ಇದನ್ನು ಇಷ್ಟಪಡ್ತೀರಿ, ಲೈಕ್ ಮಾಡ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಆ ನಿಂಬೆಹಣ್ಣಿನಿಂದ ನಾವು ಚಾಕುನ ನೀಟಾಗಿ ಉಜ್ಜಬೇಕು. ಈಗ ಉಜ್ಜೋದ್ರಿಂದ ತುಕ್ಕಿಡ್ದಿದ್ರೆ ಅದೆಲ್ಲ ಕ್ಲೀನ್ ಆಗುತ್ತೆ. ತುಂಬ ಚೆನ್ನಾಗಿ ನೀಟಾಗಿ ಚಾಕು ಆಗಿರ್ಬೋದು, ಕತ್ರಿ ಆಗಿರ್ಬೋದು, ಎಲ್ಲ ಕೂಡ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಬೌಲ್ಗೆ ಸ್ವಲ್ಪ ನೀರನ್ನು ತೊಗೊಳ್ಳೋಣ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ ಮತ್ತು ಸ್ವಲ್ಪ ಅರಿಶಿಣನ ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಸೋಡಾನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಸೋಡಾನ ನಾನು ಲಾಸ್ಟಲ್ಲಿ ಹಾಕಿದ್ದೀನಿ. ನೈಟು ಇದನ್ನು ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಸ್ಕ್ರಬ್ಬರ್ನ ಇದರ ನೀರೊಳಗಡೆ ಉಣಿಸಿ ಒಂದು ನೈಟು ಫುಲ್ಲು ಓವರ್ ನೈಟ್ ಹಾಗೆ ಬಿಡಿ. ಯಾಕಂದರೆ ಅದರಲ್ಲಿ ಬ್ಯಾಕ್ಟೀರಿಯಾಗಳಿರುತ್ತೆ. ಇದು ಕೂಡ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಇದರಿಂದ ಪಾತ್ರೆಗಳನ್ನ ತೊಳೆಯೋದ್ರಿಂದ ಯಾವುದೇ ರೀತಿ ರೋಗ ರುಜಿನಗಳು ಹರಡೋದಿಲ್ಲ. ಒಂದು ವೇಸ್ಟ್ ಬಾಟಲ್ ತೊಗೊಂಡು ಅದ್ರದ್ದು ಮುಂದೆ ಇರುತ್ತಲ್ಲ ಕ್ಯಾಪ್ ಹಾಕ್ತೀವಲ್ಲ, ಅದನ್ನು ಕಟ್ ಮಾಡ್ಕೊಳ್ಳಿ. ಎರಡು ಸೈಡು ಕ್ಯಾಪ್ಗಳನ್ನ ತೊಗೊಂಡು ಬಟ್ಟೆ ಒಣಗಾಕೋಕ್ಕೆ ಕ್ಲಿಬ್ಬೇ ಬೇಕು ಅಂತ ಏನಿಲ್ಲ, ಈ ರೀತಿ ಎರಡು ಸೈಡಿಂದ ಸೇರಿಸಿ ನಾವು ಪ್ಯಾಕ್ ಮಾಡೋದ್ರಿಂದ ಬಟ್ಟೆಗಳು ಹಾರಾಡಲ್ಲ, ತುಂಬ ಚೆನ್ನಾಗಿ ನೀಟಾಗುತ್ತೆ. ಅದ್ರ ಜೊತೆಗೆ ಇದರಲ್ಲಿ ಗೋಲ್ಡು ಚಿನ್ನ ಆಗಿರ್ಬೋದು ಅಥವಾ ಸಿಲ್ವರ್ ಆಗಿರ್ಬೋದು, ರಿಂಗ್ಗಳನ್ನ ಅಥವಾ ಓಲೆಗಳನ್ನ ಇದರೊಳಗಡೆ ಹಾಕ್ಕೊಂಡು ನಾವೆಲ್ಲರ ಟ್ರಾವೆಲ್ ಮಾಡ್ಬೇಕಾದ್ರೆ ಪ್ಯಾಕ್ ರೀತಿ ತೊಗೊಂಡೋಗ್ಬೋದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಬೌಲ್ಗೆ ನೀರನ್ನು ತೊಗೊಂಡು ಸ್ವಲ್ಪ ಉಜಾಲನ ತೊಗೊಂಡು ಒಂದು ಒಂದು ಡ್ರಾಪಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಕಾಟನ್ ಬಟ್ಟೆನ ಅದ್ದಿ ನಿಮ್ಮ ಮನೇಲಿರುವಂಥ ಡೋರ್ಗಳನ್ನ ನೀಟಾಗಿ ಒರೆಸಿ ತುಂಬ ಚೆನ್ನಾಗಿ ಶೈನಿಂಗ್ ಆಗಿ ಕಾಣಿಸುತ್ತೆ. ಟಿಫಾಯ್ ಆಗಿರ್ಬೋದು, ಡೈನಿಂಗ್ ಟೇಬಲ್ ಆಗಿರ್ಬೋದು, ಸೋಫಾ ಸೆಟ್ ಆಗಿರ್ಬೋದು, ಎಲ್ಲನೂ ಕೂಡ ನೀಟಾಗಿ ಈ ರೀತಿ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳೆಯುತ್ತೆ. ಇದಾದಮೇಲೆ ಒಂದು ಚೆನ್ನಾಗಿರುವಂಥ ಕಾಟನ್ ಬಟ್ಟೆಲಿ ಮತ್ತೆ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಯಾವುದೇ ರೀತಿ ಧೂಳು ಆಗಲ್ಲ, ತುಂಬ ಚೆನ್ನಾಗಿ ಶೈನಿಂಗ್ ಆಗಿ ಪಳಪಳ ಅಂತ ಹೊಳಿತಾ ಇರುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಬೌಲ್ಗೆ ಸ್ವಲ್ಪ ಕಂಫರ್ಟ್ನ ಹಾಕೊಳ್ಳಿ. ಯಾಕಂದರೆ ಈಗ ಮಕ್ಕಳು ಚಿಕ್ಕ ಮಕ್ಳು ಇರ್ಬೇಕಾದ್ರೆ ಅವರೆಲ್ಲ ಸುಸು ಮಾಡ್ತಾ ಇರ್ತಾರೆ. ಅಂಥ ಟೈಮಲ್ಲೆಲ್ಲ ಏನಾಗುತ್ತೆ, ಸೋಫಾ ಸೆಟ್ ಆಗಿರ್ಬೋದು, ಹಾಸಿಗೆಗಳಾಗಿರ್ಬೋದು, ತುಂಬ ಸ್ಮೆಲ್ ಬರ್ತಾ ಇರುತ್ತೆ ಅಥವಾ ಚಳಿಗಾಲದಲ್ಲಿ ಬ್ಯಾಡ್ ಸ್ಮೆಲ್ ಥರ ಬರ್ತಾ ಇರುತ್ತೆ. ಅಂಥ ಟೈಮಲ್ಲಿ ಒಂದು ಬೌಲನ್ನು ತೊಗೊಳ್ಳಿ. ತೊಗೊಂಡು ಅದ್ರ ಮೇಲ್ಗಡೆ ಒಂದು ಕಾಟನ್ ಬಟ್ಟೆನ ಆ ನೀರೊಳಗಡೆ, ಕಂಫರ್ಟ್ ನೀರೊಳಗಡೆ ಅದ್ಬಿಟ್ಟು ಈ ರೀತಿ ನೀಟಾಗಿ ಈ ರೀತಿ ಎಲ್ಲ ಕಡೆನೂ ಒರೆಸ್ಕೊಂಬನ್ನಿ. ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ಯಾಕಂದರೆ ನಾವು ಅಲ್ಲಿ ಕಂಫರ್ಟ್ ಹಾಕಿರೋದ್ರಿಂದ ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ಗಳು ಅನಿಸಲ್ಲ. ವಾರಕ್ಕೊಂದ್ಸಲ ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ, ತುಂಬ ಚೆನ್ನಾಗಿ ಮನೆ ಪರಿ ಪರಿಮಳವಾಗಿರುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈ ಸ್ಟಿಕ್ಕರ್ ಹಾಕ್ತೀವಲ್ಲ ಹಣೆಗೆ, ಅದರಲ್ಲಿ ಗಮ್ಮು ಸ್ವಲ್ಪ ಹಾ ಒಂದು ಸಲ ತಂದಾದಮೇಲೆ ಅಷ್ಟು ಚೆನ್ನಾಗಿ ಕೂರ್ತಾ ಇರಲ್ಲ. ಅಂಥ ಟೈಮಲ್ಲಿ ಈ ಫ್ರಿಜ್ ಒಳಗಡೆ ಆ ಸ್ಟಿಕ್ಕರ್ಗಳನ್ನ ಇಟ್ಬಿಟ್ಟು ಒಂದು ಐದು ನಿಮಿಷ ಹಾಗೆ ಬಿಡಿ, ಆಮೇಲೆ ತೆಗೆದಿಡಿ. ಆಮೇಲೆ ತೆಗೆದು ಹಣೆಗೆ ಹಾಕೊಳ್ಳಿ, ತುಂಬ ಚೆನ್ನಾಗಿ ಗಮ್ಮಿರುತ್ತೆ. ಯಾವುದೇ ರೀತಿ ಸ್ಟಿಕ್ಕರು ಬೇಗ ಬೀಳಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಗಮ್ಮು ಅಂಟ್ಕೊಳ್ಳುತ್ತೆ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮ ಮನೆಗಳಲ್ಲಿ ಫೇರ್ ಆ್ಯಂಡ್ ಲವ್ಲಿ ಆಗಿರ್ಬೋದು, ಪೇಸ್ಟ್ ಆಗಿರ್ಬೋದು, ಯಾವುದೇ ಕ್ರೀಮ್ಗಳಾಗಿರ್ಬೋದು, ವೇಸ್ಟು ಅಂತ ಎಸೆಯೋಕ್ಕೆ ಹೋಗಬೇಡಿ. ಅದನ್ನು ಚಪಾತಿ ಲಟ್ಟಿಸ್ತೀವಲ್ಲ, ಆ ಲಟ್ಟಣಿಗೆಯಿಂದ ಸ್ವಲ್ಪ ಈ ರೀತಿ ಪುಷ್ ಮಾಡಿ ಅದರಲ್ಲಿ ಒಳಗಡೆ ಇರುವಂತಹ ಕ್ರೀಮ್ಗಳು ಕೂಡ ಬರುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಬೌಲ್ಗೆ ಸ್ವಲ್ಪ ಒಂದು ವ್ಯಾಸ್ಲಿನ್ ತೊಗೊಂಡು ನಿಂಬೆಹಣ್ಣನ್ನು ತೊಗೊಂಡು ನಿಮ್ಮ ಕಾಲುಗಳಿಗೆ ಹಚ್ಕೊಳ್ಳಿ. ತುಂಬ ಚೆನ್ನಾಗಿ ನೀಟಾಗಿ ಕಾಲು ಎಲ್ಲೆಲ್ಲಿ ಬಿರುಕು ಬಿಟ್ಟಿರುತ್ತೆ ಅಲ್ಲೆಲ್ಲ ಕೂಡ ನೀಟಾಗುತ್ತೆ. ಅದೇ ರೀತಿ ತುಂಬ ಚೆನ್ನಾಗಿ ಮಸಾಜ್ ಆಗಿ ಕಾಲು ಪಳಪಳ ಅಂತ ಹೊಳಿತಾ ಇರುತ್ತೆ. ಇದನ್ನು ಆದಷ್ಟು ಚಳಿಗಾಲದಲ್ಲಿ ಮಾಡಿ.
ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಅಡುಗೆ ಮನೆಯಲ್ಲಿ ನಾವು ಈ ರೀತಿ ಸ್ಟೌವಲ್ಲಿ ಬರ್ನರ್ಗಳು ನೋಡ್ತಾನೆ ಇರ್ತೀಯಲ್ವ, ಅದು ಕೆಲವೊಂದು ಸಲ ಉರಿತಾ ಇರಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ನಿಮ್ಮ ಮನೆ ಎಕ್ಸ್ಪೈರ್ಡ್ ಆಗಿರುವಂಥ ಫೇಸ್ಗೆ ಹಾಕುವಂಥ ಪೌಡರ್ ಆಗಿರ್ಬೋದು ಅಥವಾ ಮಾಮೂಲಿ ಫೇಸ್ಗೆ ಹಾಕೋ ಪೌಡರ್ಗಳಿದ್ದರೆ ಅದ್ರ ಮೇಲ್ಗಡೆ ಈ ಬರ್ನರ್ಗಳ ಮೇಲ್ಗಡೆ ಎಲ್ಲ ಹಾಕಿ ಅದನ್ನು ಚೆನ್ನಾಗಿ ಉಜ್ಜಿ ಉಜ್ಜಿ ಕ್ಲೀನ್ ಮಾಡಿ. ತುಂಬ ಚೆನ್ನಾಗಿ ಒಲೆ ಉರಿಯುತ್ತೆ. ಅದರಲ್ಲಿ ಒಳಗಡೆ ಏನಾದರೂ ಡಸ್ಟ್ ಸೇರ್ಕೊಂಡಿದ್ರು ಕೂಡ ಎಲ್ಲ ಕೂಡ ಕ್ಲೀನ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ, ಒಲೆ ತುಂಬ ಚೆನ್ನಾಗಿ ಉರಿಯುತ್ತೆ. ಒಂದು ವಾರದಲ್ಲಿ ಒಂದು ಸಲ ಈ ರೀತಿ ಮಾಡೋದ್ರಿಂದ ನಾವೇನು ಯಾವುದೇ ರೀತಿ ನೀರಲ್ಲಿ ಅದ್ದಿ ಕ್ಲೀನ್ ಮಾಡ್ತಾ ಇಲ್ಲ, ಬರೀ ಪೌಡರ್ ಹಾಕ್ಬಿಟ್ಟು ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಒಲೆ ಉರಿಯುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಒಲೆ ಹಚ್ಚಿ ತೋರಿಸ್ತೀನಿ, ತುಂಬ ಚೆನ್ನಾಗಿ ಉರಿಯುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ. Thank you so much.